ನಮಸ್ಕಾರ ವೀಕ್ಷಕರೇ, ನಿಮಗೆ ಬರೋಬ್ಬರಿ ಒಂದಲ್ಲ ಎರಡು ಭರ್ಜರಿ ಗುಡ್ ನ್ಯೂಸ್ಗಳು ಬಂದಿರುವಂಥದ್ದು. ಇಲ್ಲಿ ನೋಡಿ, ಒಂದೇ ಗುಡ್ ನ್ಯೂಸ್ ಏನಪ್ಪಾ ಅಂದ್ರೆ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತಿದೆ. ಅಂದ್ರೆ ನಾಳೆ ಇಪ್ಪತ್ತೆರಡು ಜಿಲ್ಲೆಗಳಿಗೆ ಬಿಡುಗಡೆ ಆಗ್ತಾ ಇದೆ ಕಣ್ರಿ ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣ. ಸೊ ಒಂದು ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿರ್ಬೋದು, ನಿಮ್ಮ ಖಾತೆಗೂ ಕೂಡ ಜಮಾ ಆಗುವಂತಹ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೆ ಇಂಪಾರ್ಟೆಂಟ್ ಮಾಹಿತಿ ಆಗಿರುತ್ತೆ. ಜೊತೆಗೆ ರೈತರಿಗೆ ಗುಡ್ ನ್ಯೂಸ್ ಬಂದಿರುವಂಥದ್ದು. ಇಲ್ಲಿ ಪಿ ಎಂ ಕಿಸಾನ್ ಸಮ್ಮಾನ ನಿಧಿ ಹದಿನೆಂಟನೇ ಕಂತಿನ ಹಣಕ್ಕೆ ವೇಟ್ ಮಾಡ್ತಾ ಇರೋರು ಬಹಳಷ್ಟು ಜನ ಇದ್ದಾರೆ. ಸೊ ಅವ್ರಿಗೆಲ್ಲರಿಗೂ ಕೂಡ ಭರ್ಜರಿ ಗುಡ್ ನ್ಯೂಸ್ ಕಾದಿರುವಂಥದ್ದು. ಸೊ ಎಲ್ಲನೂ ಕೂಡ ಕ್ಲಿಯರ್ ಆಗಿ ತಿಳಿಸ್ಕೊಡ್ತೀನಿ. ಸೊ ಯಾವಾಗ ಜಮಾ ಆಗ್ತಾ ಇದೆ, ಯಾವಾಗ ಜಮಾ ಮಾಡ್ತೇವೆ ಅಂತ ಹೇಳಿದ್ದಾರೆ. ಸೊ ಮುಂದಿನ ತಿಂಗಳು ಜಮಾ ಆಗತ್ತಾ ಅಥವಾ ಇದೇ ತಿಂಗಳಲ್ಲಿ ಕೊನೆ ದಿನದಲ್ಲಿ ಜಮಾ ಆಗತ್ತಾ, ಸೊ ಯಾವಾಗ ಜಮಾ ಆಗತ್ತೆ ಅನ್ನುವಂಥದ್ದನ್ನು ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಸೊ ಹೀಗಾಗಿ ತುಂಬ ಇಂಪಾರ್ಟೆಂಟ್ ಹಾಗೂ ಇಂಟ್ರೆಸ್ಟಿಂಗ್ ಆದಂತಹ ಮಾಹಿತಿ ಇರುತ್ತೆ. ವಿಡಿಯೋನ ಮಧ್ಯೆ ಮಧ್ಯೆ ಸ್ಕಿಪ್ ಮಾಡಬೇಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ದಯವಿಟ್ಟು ನಮ್ಮ ಶ್ರಮಕ್ಕೆ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವೀಕ್ಷಕರೇ. ಸೊ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಟ್ಬಿಟ್ಟೆ ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಈಗ ನಾನು ಡೈರೆಕ್ಟ್ ಆಗಿ ಟಾಪಿಕ್ಗೆ ಬಂದ್ಬಿಡ್ತೀನಿ. ಇಲ್ಲಿ ನೋಡಿ ವೀಕ್ಷಕರೇ, ಸಾಕಷ್ಟು ಫಲಾನುಭವಿಗಳು ಈಗಾಗಲೇ ಹನ್ನೊಂದನೇ ಕಂತಿನ ಹಣ ಅಂತೂ ರಿಸೀವ್ ಮಾಡ್ಕೊಂಡಿದ್ದಾರೆ, ಹೌದಲ್ವಾ? ಈಗ ಹನ್ನೊಂದನೇ ಕಂತಿನ ಆಲ್ಮೋಸ್ಟ್ ಏಯ್ಟಿ ಪರ್ಸೆಂಟ್ ಫಲಾನುಭವಿಗಳಿಗಾದ್ರೂ ಜಮಾ ಆಗಿದೆ. ಅದ್ರ ಬಗ್ಗೆ ಏನು ತಲೆ ಕೆಡಿಸ್ಕೊಳ್ಳೋದು ಬೇಡ. ಈಗ ಉಳಿದಂಥವ್ರಿಗೂ ಕೂಡ ಜಮಾ ಆಗುತ್ತೆ. ಅಲ್ಲಿ ಏನಾದರೂ ನಿಮಗೆ ಹಣ ಬರಲಿಲ್ಲಪ್ಪ ಅಂದ್ರೆ ನಿಮ್ಮ ಡಾಕ್ಯುಮೆಂಟ್ಸ್ಗಳಲ್ಲಿ ಕ್ಲಿಯರಿಟಿ ಇಲ್ಲ, ಇಲ್ಲ ಅಂದ್ರೆ ನೀವು ಗೃಹಲಕ್ಷ್ಮಿ ಯೋಜನೆಗೆ ಎಲಿಜಿಬಲ್ ಇಲ್ಲ, ಇಲ್ಲ ಅಂದ್ರೆ ಬಿ ಪಿ ಎಲ್ ರೇಷನ್ ಕಾರ್ಡ್ಗಳಿಗೆ ಎಲಿಜಿಬಲ್ ಇಲ್ಲ ಅಂತ ಅರ್ಥ ಆಗಿಬಿಡತ್ತೆ. ಸೊ ನಾನು ಅದಕ್ಕೆ ಹೇಳ್ತಾ ಇರ್ತೀನಿ, B P L ration card ರದ್ದಾಗಿದೆಯೋ ಇಲ್ವೋ ಅನ್ನೋಂಥದ್ದನ್ನ ಚೆಕ್ ಮಾಡ್ತಾ ಇರಿ. ನೀವು ಗಮನಕ್ಕೆ ತೆಗೆದುಕೊಳ್ಳಿಲ್ಲ ಅಂದ್ರೆ ನಮ್ಗೇನು ಫರ್ಕ್ ಬೀಳಲ್ಲ, ಯಾಕಂದ್ರೆ ನಿಮ್ಮ ಒಂದು ರೇಷನ್ ಕಾರ್ಡೇ ರದ್ದಾಗಿ ಬಿಡೋಗ್ಬಿಡತ್ತೆ, ಓಕೆನಾ? ಸೊ ನಿಮ್ಗೆ ಏನೂ ಪ್ರಾಬ್ಲಮ್, ಅದೊಂದು ಆದಾಯ ತೆರಿಗೆ ಕಟ್ಟುವವರು ಅಂತೂ ಕೂಡ ಸಾಕಷ್ಟು ಫಲಾನುಭವಿಗಳಿಗೆ ತಾಂತ್ರಿಕ ದೋಷದಿಂದ ಕೂಡ ಬರ್ತಾ ಇದೆ. ನಿಮ್ಮ ಒಂದು ಆದಾಯ ತೆರಿಗೆ ನೀವು ಕಟ್ಟಲ್ಲ, ಆದರೂ ಸಹಿತ ಆ ರೀತಿ ಬರ್ತಾ ಇರುತ್ತೆ. ಅದಕ್ಕೆ ಗೃಹಲಕ್ಷ್ಮಿ ಯೋಜನೆಯ ಸ್ಟೇಟಸ್ ಅನ್ನ ಚೆಕ್ ಮಾಡ್ತಾ ಇರಿ ಅಂತ ನಾನು ಹೇಳಿದೆ. ಸಾಕಷ್ಟು ಫಲಾನುಭವಿಗಳು ಈಗಾಗಲೇ ಕಮೆಂಟಲ್ಲಿ ಕೇಳಿದ್ದಾರೆ, ಒಂದು ಗೃಹಲಕ್ಷ್ಮಿ ಯೋಜನೆ ಸ್ಟೇಟಸ್ ಅನ್ನ ಹೇಗೆ ಚೆಕ್ ಮಾಡೋದು ಅಂತ ಹೇಳಿ ಅಂತ. ಅದು ಸರ್ವರ್ ಫುಲ್ ಇಶ್ಯೂ ಆಗಿರುವಂಥದ್ದು ಕಾರಣಕ್ಕಾಗಿ ನೀವು ಏನು ಮಾಡಬೇಕು, ಸಿ ಎಸ್ ಸೆಂಟರ್ ಗ್ರಾಮವನ್ ಕರ್ನಾಟಕಗಳಿಗೆ ಹೋಗಿ ಸ್ಟೇಟಸ್ ಅನ್ನ ಚೆಕ್ ಮಾಡ್ಕೊಳ್ಳಿ. ಚೆಕ್ ಮಾಡಿದ ತಕ್ಷಣ ನಿಮ್ಗೆ ಗೊತ್ತಾಗುತ್ತೆ ಏನಿದೆ ಕ್ಲಿಯರಿಟಿ ಇದ್ರಿದ್ದ ಆದ್ರೆ ಅಂದ್ರೆ ಆದಾಯ ತೆರಿಗೆ ಕಟ್ತಾ ಇರಲಿಲ್ಲ ಅಂತ ಬರ್ತಾ ಇದ್ರೆ, ಕಟ್ಟಲ್ಲ ಅಂತ ಬರ್ತಾ ಇದ್ರೆ ನೀವೇನು ತಲೆ ಕೆಡ್ಸ್ಕೊಳ್ಳುವಂಥ ಅಗತ್ಯವಿಲ್ಲ, ಹಣ ಜಮಾ ಆಗತ್ತೆ. ಅದು ಆದಾಯ ತೆರಿಗೆ ಕಟ್ಟುವರು ಅಂತ ಏನಾದರೂ ಬರ್ತಾ ಇದ್ರೆ ತಾಂತ್ರಿಕ ದೋಷದಿಂದ ಏನು ಮಾಡಬೇಕು ಅನ್ನುವಂಥದ್ದನ್ನು ಈಗಾಗಲೇ ಕೆಲವೊಂದಿಷ್ಟು ವಿಡಿಯೋಗಳಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಸೊ ಈಗ ರಿಪೀಟ್ ಮಾಡಿದ್ರೆ ಮತ್ತೆ ನಿಮಗೆ ಬೇಸರ ಬರುತ್ತೆ. ಸೊ ಅದನ್ನು ಡಾಕ್ಯುಮೆಂಟ್ಸ್ಗಳನ್ನು ಹೋಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹೋಗಿ ಕೊಟ್ಬಿಟ್ಟಿದ್ದೆ. ಇಷ್ಟು ಶಾರ್ಟಾಗಿ ಹೇಳ್ಬಿಟ್ಟಿದ್ದೀನಿ, ನಿಮಗೆ ಕ್ಲಿಯರಿಟಿ ಇದೆ ಅಂತ ಅನ್ಕೋತೇನೆ. ಇಲ್ಲಾಂದರೆ ಹಿಂದಿನ ವಿಡಿಯೋಗಳನ್ನ ಚೆಕ್ ಮಾಡ್ಕೊಂಡು ಹೋದರೆ ನಿಮಗೆ ಕ್ಲಿಯರಾಗಿ ತಿಳಿಸ್ಕೊಡ್ತೀನಿ, ಅಲ್ಲಿ ತಿಳಿಸ್ಕೊಟ್ಟಿದ್ದೀನಿ, ಅಲ್ಲಿಂದ ನಿಮಗೆ ಗೊತ್ತಾಗುತ್ತೆ. ಈಗ ಈ ಒಂದು ಗೃಹಲಕ್ಷ್ಮಿ ಯೋಜನೆಯ ಹನ್ನೆರಡನೇ ಕಂತಿನ ಹಣ ಕೂಡ ಈಗಾಗಲೇ ಎಲ್ಲರ ಖಾತೆಗೆ ಜಮಾ ಆಗಲಿಕ್ಕೆ ಪ್ರಾರಂಭವಾಗಿದೆ, ಓಕೆನಾ? ಸೊ ಆಲ್ರೆಡಿ ಈಗಾಗಲೇ ಕೆಲವೊಂದಿಷ್ಟು ಜಿಲ್ಲೆಗಳಿಗೆ ಜಮಾ ಆಗ್ತಾ ಇರುವಂಥದ್ದು. ಯಾವ ಜಿಲ್ಲೆಪ್ಪ ಅಂದರೆ ರಾಯಚೂರು, ಗದಗ, ಹಾಸನ ಜಿಲ್ಲೆಗಳಿಗೂ ಕೂಡ ಜಮಾ ಆಗ್ತಾ ಇದೆ. ಧಾರವಾಡ, ಯಾದಗಿರಿ ಜಿಲ್ಲೆಗಳಿಗೂ ಕೂಡ ಜಮಾ ಆಗ್ತಾ ಇರುವಂಥದ್ದು. ಇಲ್ಲಿ ಆಲ್ಮೋಸ್ಟು ಸಾಕಷ್ಟು ರೈತರು ತಲೆ ಕೆಡಿಸ್ಕೊಳ್ಳೋಕೆ ಹೋಗಬೇಡಿ, ಮುಂದೆ ನಿಮಗೆ ತಿಳಿಸ್ಕೊಡ್ತೀನಿ. ರೈತರಿಗೆ ಇಲ್ಲಿ ಒಂದು ಭರ್ಜರಿ ಗುಡ್ ನ್ಯೂಸ್ ಕಾದಿರುವಂಥದ್ದು ಹದಿನೆಂಟನೇ ಕಂತಿನ ಹಣ ಪಿ ಎಂ ಕಿಸಾನ್ದು. ಸೊ ಅದ್ರ ಬಗ್ಗೆನೂ ಕೂಡ ಕ್ಲಾರಿಟಿ ಕೊಡ್ತೀನಿ. ಸೊ ಯಾವಾಗ ಜಮಾ ಆಗುತ್ತೆ ಅನ್ನುವಂಥದ್ದನ್ನು ಕೂಡ ತಿಳಿಸ್ಕೊಡ್ತೀನಿ. ಇಲ್ಲಿ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತೆ ಮಾಹಿತಿಯನ್ನು ಮೊದಲು ಕ್ಲಿಯರ್ ಮಾಡ್ತೀನಿ. ಇಲ್ಲಿ ನೋಡಿ, ಗೃಹಲಕ್ಷ್ಮಿ ಯೋಜನೆಯಲ್ಲಿ ಈಗಾಗಲೇ ಬೆಂಗಳೂರು ನಗರದವರು ಸಾಕಷ್ಟು ಫಲಾನುಭವಿಗಳು ಕೂಡ ಕಮೆಂಟ್ ಮಾಡಿದ್ರಿ, ಸರ್ ನಮಗೆ ಅಮೌಂಟ್ ಇನ್ನೂ ಕೂಡ ಜಮಾ ಆಗ್ತಾ ಇಲ್ಲ, ನಮಗೆ ಯಾಕೆ ಜಮಾ ಆಗ್ತಾ ಇಲ್ಲ ಅನ್ನುವಂಥದ್ದು ಸಾಕಷ್ಟು ಫಲಾನುಭವಿಗಳು ಕಮೆಂಟನ್ನು ನಾನು ನೋಡಿದ್ದೀನಿ, ಇಲ್ಲ ಅನ್ನೋದೆಲ್ಲ ನೋಡಿದ್ದೀನಿ. ಇಲ್ಲಿ ಯಾಕೆ ನಿಮಗೆ ಜಮಾ ಆಗ್ತಾ ಇಲ್ಲ ಅನ್ನುವಂಥದ್ದು ಒಂದು ಇಲ್ಲಿ ನಮಗೆ ಹೇಳಿಕೆ ಬಂದಿರುವಂಥದ್ದು, ಒಂದು ಸ್ಪಷ್ಟನೆ ಸಿಕ್ಕಿರುವಂಥದ್ದು ಏನಪ್ಪ ಅಂದರೆ, ಇಲ್ಲಿ ನಾನು ಮೊದಲು ಈ ಒಂದು ಬಿ ಪಿ ಎಲ್ ರೇಷನ್ ಕಾರ್ಡನ್ನು ಒಂದು ಏನು ವೆರಿಫಿಕೇಷನ್ ಮಾಡ್ತಾ ಇತ್ತು ನೋಡಿ ಆಹಾರ ಇಲಾಖೆ, ಅಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಎಲ್ಲಿ ಒಂದು B P L ration card ಹೊಂದಿದಾರಂತ ಇತ್ತು. ಆಲ್ಮೋಸ್ಟ್ ನಮ್ಮ ಕರ್ನಾಟಕದ ರಾಜ್ಯದಲ್ಲಿನೇ ಬೆಂಗಳೂರು ನಗರದಲ್ಲಿ ಟ್ವೆಂಟಿ ಪರ್ಸೆಂಟ್, ಹಂಡ್ರೆಡ್ ಪರ್ಸೆಂಟ್ನಲ್ಲಿ ಟ್ವೆಂಟಿ ಪರ್ಸೆಂಟು ಫಲಾನುಭವಿಗಳು ಬಡ ಜ ಅಲ್ಲಿ ಬಡ ಜನರು ಇಲ್ಲ, ಆದರೂ ಸಹಿತ ಅಲ್ಲಿಯೇ ಹೆಚ್ಚು ಬಿ ಪಿ ಎಲ್ ರೇಷನ್ ಕಾರ್ಡ್ಗಳು ಇದ್ದುವಂತೆ. ಬೆಂಗಳೂರು ನಗರದಲ್ಲಿ, ಬೆಂಗಳೂರು ಗ್ರಾಮಾಂತರದಲ್ಲಿ ಹೆಚ್ಚಿನ ಒಂದು ಬಿ ಪಿ ಎಲ್ ರೇಷನ್ ಕಾರ್ಡ್ಗಳು ಇದ್ದುವಂತೆ. ಸೊ ಅಲ್ಲಿ ಅಲ್ಲಿ ಬಿ ಪಿ ಎಲ್ ರೇಷನ್ ಕಾರ್ಡ್ಗಳನ್ನು ಸಾಕಷ್ಟು ಫಲಾನುಭವಿಗಳದ್ದು ಈಗಾಗಲೇ ಹೆಚ್ಚಿನ ಫಲಾನುಭವಿಗಳು ಹೆಚ್ಚು ಸಿಕ್ಕಿರುವಂಥದ್ದು, ಫೇಕ್ ಡಾಕ್ಯುಮೆಂಟ್ಸ್ಗಳನ್ನು ಹೊಂದಿರುವಂಥವ್ರು ಅಲ್ಲೇ ಸಿಕ್ಕಿದ್ದಾರೆ. ಅವರೆಲ್ಲರನ್ನೂ ಕೂಡ ತೆಗೆದಾಕ್ತಾ ಇದ್ದಾರೆ ಈಗ ಆಹಾರ ಇಲಾಖೆದವರು. ಅವರೆಲ್ಲರನ್ನೂ ಕೂಡ ತೆಗೆದಾಕ್ಬಿಟ್ಟು ಒರಿಜಿನಲ್ ಡಾಕ್ಯುಮೆಂಟ್ಸ್ಗಳು ಯಾರು ಹೊಂದಿರ್ತಾರೆ ಅವ್ರಿಗಟ್ಟೆ ಹಣ ಹಾಕಬೇಕಲ್ವಾ. ಸೊ ಅಲ್ಲಿ ಇನ್ನೂ ಕೂಡ ವೆರಿಫಿಕೇಶನ್ ನಡೀತಾ ಇದೆ. ಸೊ ಅಲ್ಲಿ ಎಷ್ಟು ಸಿಗ್ತಾರೆ ನೋಡಿ, ಎಲ್ಲರನ್ನೂ ಕೂಡ ಗೃಹಲಕ್ಷ್ಮಿ ಯೋಜನೆಯಿಂದ ಬಿ ಪಿ ಎಲ್ ರೇಷನ್ ಕಾರ್ಡ್ದಿಂದ ತೆಗೆದಾಕ್ಬಿಟ್ಟು, ಮತ್ತು ಇಲ್ಲಿ ಯಾರು ಎ ಪಿ ಎಲ್ಗೆ ಎಲಿಜಿಬಲ್ ಇರ್ತಾರೆ ಅವರನ್ನು ಎ ಪಿ ಎಲ್ಗೆ ಕನ್ವರ್ಟ್ ಮಾಡ್ತಾರೆ. ಉಳಿದ ಶ್ರೀಮಂತ ಫಲಾನುಭವಿಗಳನ್ನ ಎಲ್ಲರನ್ನೂ ಕೂಡ ತೆಗೆದಾಕ್ಬಿಡ್ತಾರೆ. B P L ration card almost ರದ್ದು ಮಾಡಿಬಿಡ್ತಾರೆ. ಅವರಿಗೆ ಮುಂದೆ ಬರುವಂತಹ ಯಾವುದೇ ಯೋಜನೆಗಳು ಕೂಡ ಸಿಗಲ್ಲ ಬಿ ಪಿ ಎಲ್ ರೇಷನ್ ಕಾರ್ಡ್ಗೆ ಸಂಬಂಧಪಟ್ಟಂತೆ. ಸೊ ಅಂತಹ ಒಂದು ಫಲಾನುಭವಿಗಳನ್ನ ತೆಗೆದಾಕ್ಬಿಟ್ಟು ನಿಮಗೆ ಹಣ ಹಾಕ್ಲಿಕ್ಕೆ ಟೈಮ್ ಬೇಕಾಗುತ್ತೆ ಅವರಿಗೆ. ಸೊ ಅದಕ್ಕೋಸ್ಕರ ಒಂದು ಸ್ವಲ್ಪ ಡಿಲೇ ಆಗಿದೆ ನಿಮ್ಗಷ್ಟೇ. ಆಲ್ಮೋಸ್ಟ್ ಯಾರೂ ಕೂಡ ಬೆಂಗಳೂರು ನಗರದವರು ನನಗೆ ಕಮೆಂಟ್ ಮಾಡಿಲ್ಲ ಹಣ ಬಂದಿದೆ ಅಂತ. ಎಲ್ಲರೂ ಕೂಡ ಅಮೌಂಟ್ ಬಂದಿಲ್ಲ, ನಾವು ಬೆಂಗಳೂರು ನಗರದವರು ಅಂತ ಸಾಕಷ್ಟು ಫಲಾನುಭವಿಗಳ ಕಮೆಂಟನ್ನು ನೋಡಿದ್ದೀನಿ. ಆದರೆ ಹಣ ಜಮಾ ಆಗಿದೆ, ನಾವು ಬೆಂಗಳೂರದವರು ಅಂತ ಕಮೆಂಟನ್ನು ನೋಡೇ ಇಲ್ಲ ನಾನು, ಸುಳ್ಳು ಯಾಕೆ ಹೇಳಿ. ಸೊ ನಿಜ ಹೇಳ್ತಾ ಇದ್ದೀನಿ, ಒಂದು ಕಮೆಂಟ್ಗಳನ್ನು ನೋಡಿಲ್ಲ ನಾನು. ಸೊ ಆಲ್ಮೋಸ್ಟ್ ಎಲ್ಲರ ಖಾತೆಗೆ ಈಗ ಬೇರೆ ಜಿಲ್ಲೆದವರಿಗೆ ಜಮಾ ಆಗಿದೆ, ಅವರಿಗೆ ಮಾತ್ರ ಅಷ್ಟೇ ಜಮಾ ಆಗ್ತಾ ಇಲ್ಲ. ಅವರಿಗೆ ಆಗಿರ್ಬೋದು ಆಲ್ಮೋಸ್ಟು, ಆದರೆ ಎಲ್ಲ ಕೂಡ ಡಾಕ್ಯುಮೆಂಟ್ಸ್ಗಳು ಹೆಚ್ಚಾನೆಚ್ಚು ಫೇಕ್ ಡಾಕ್ಯುಮೆಂಟ್ಸ್ಗಳು ಅಲ್ಲೇ ಸಿಗ್ತಾ ಇರುವಂತಹ ಕಾರಣಕ್ಕಾಗಿ ಇಲ್ಲಿ ನೋಡಿ, ಈಗ ನಮ್ಮ ರಾಜ್ಯದಲ್ಲಿ ಏಯ್ಟಿ ಒಂದು ಐವತ್ತರಿಂದ ಅರವತ್ತು ಪರ್ಸೆಂಟ್ ಬಡ ಜನರಿದ್ದಾರೆ ಅಂತ ಅನ್ಕೊಳ್ಳಿ, ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ಬಡ ಜನರಿದ್ದಾರೆ. ಅದರಲ್ಲಿ ಎಪ್ಪತ್ತು ಪರ್ಸೆಂಟ್ ಬಡ ಜನರಲ್ಲಿ ಟ್ವೆಂಟಿ ಪರ್ಸೆಂಟ್ ಬರೀ ಬೆಂಗಳೂರು ನಗರದಲ್ಲಿ, ಉಳಿದ ಜಿಲ್ಲೆಗಳಲ್ಲಿ ಬರೀ ಫಿಫ್ಟಿ ಪರ್ಸೆಂಟ್. ಉಳಿದ ಜಿಲ್ಲೆಗಳಲ್ಲಿ ಎಲ್ಲ ಜಿಲ್ಲೆಗಳನ್ನ ಒಂದು ಆಯ್ಕೆ ಮಾಡಿದ್ರೆ ನಾವು ಬರೀ ಫಿಫ್ಟಿ ಪರ್ಸೆಂಟ್ ಸಿಕ್ಕಿದ್ರೆ ಅಲ್ಲಿ ಒಂದೇ ಜಿಲ್ಲೆದಲ್ಲಿ ಇಪ್ಪತ್ತು ಪರ್ಸೆಂಟ್ ಹೈಯೆಸ್ಟು ಅದೇ ಶ್ರೀಮಂತ ರಾಜ್ಯ ಒಂದು ನಮ್ಮ ಜಿಲ್ಲೆಯಲ್ಲಿ ಹೈಯೆಸ್ಟು ಶ್ರೀಮಂತರು ಅಲ್ಲೇ ಇರ್ತಾರೆ ಬೆಂಗಳೂರಿನಲ್ಲಿ. ಸೊ ಅಲ್ಲಿಯೇ B P L ration card ಬಡವರು ಬಡವರು ಕೂಡ ಅಲ್ಲೇ ಇರ್ತಾರೆ ಅಂತ ಹೇಗೆ ನಂಬಬೇಕಾಗತ್ತೆ? ಸೊ ಅದನ್ನೆಲ್ಲನೂ ಚೆಕ್ ಮಾಡಿದ ತಕ್ಷಣ ಗೊತ್ತಾಗಿದ ತಕ್ಷಣ ಆಹಾರ ಇಲಾಖೆ ಅಲ್ಲಿ ಆ್ಯಕ್ಷನ್ ತಗೋತು. ಆ್ಯಕ್ಷನ್ ತಗೋದ ತಕ್ಷಣ ಈ ರೀತಿ ಎಲ್ಲರೂ ಸಿಗ್ತಾ ಇರೋಕ್ಕಂಥ ಕಾರಣಕ್ಕಾಗಿ ಎಲ್ಲರನ್ನೂ ಕೂಡ ತೆಗೆದುಹಾಕಿರುವಂಥದ್ದು ಬಿ ಪಿ ಎಲ್ ರೇಷನ್ ಕಾರ್ಡ್ದಿಂದ. ಸೊ ಇಷ್ಟು ಮಾತ್ರ ಆಹಾರ ಇಲಾಖೆ ಒಳ್ಳೆಯ ಕೆಲಸ ಮಾಡಿದೆ ಅಂತಲೇ ಹೇಳ್ಬೋದು. ಒಳ್ಳೆಯ ಕೆಲಸ ಮಾಡ್ಕೊಂಡು ಈಗ ಬಡ ಜನರಿಗೆ ಮಾತ್ರ ಸಿಗುವ ಹಾಗೆ ಒಂದು ಗೃಹಲಕ್ಷ್ಮಿ ಯೋಜನೆ ಮತ್ತು ಬೇರೆ ಯೋಜನೆಗಳು ಬಡ ಜನರಿಗೆ ಮಾತ್ರ ಸಿಗೋ ಹಾಗೆ ಕೆಲಸವನ್ನು ಮಾಡ್ತಾ ಇರುವಂಥದ್ದು ವೀಕ್ಷಕರೇ. ಸೊ ಈಗ ಎಲ್ಲರ ಒಂದು ಖಾತೆಗೆ ಹನ್ನೆರಡನೇ ಕಂತಿನ ಹಣ ಕೂಡ ರಿಲೀಸ್ ಆಗ್ತಾ ಬರ್ತಾ ಇದೆ, ಎಲ್ಲರ ಖಾತೆಗೂ ಕೂಡ ಜಮಾ ಆಗ್ತಾ ಇದೆ, ನಿಮಗೂ ಕೂಡ ಜಮಾ ಆಗುತ್ತೆ. ಬೆಂಗಳೂರು ನಗರದವರಿಗೆ ನಿಮ್ಮ ಹತ್ರ ಒಂದು ಫೇಕ್ ಡಾಕ್ಯುಮೆಂಟ್ಸ್ಗಳು ಇದೆ, ನಿಮ್ಮ ನಿಮಗೆ ಅಮೌಂಟ್ ಬರಲ್ಲ, ಈಗಲೇ ಹೇಳ್ಬಿಡ್ತೀನಿ. ಸೊ ಏನಾದರೂ ಒರಿಜಿನಲ್ ಡಾಕ್ಯುಮೆಂಟ್ಸ್ಗಳು ಇದ್ದರೆ ಮಾತ್ರ ನಿಮಗೆ ಹಣ ಬರುವಂತಹ ಚಾನ್ಸಸ್ ಇರುತ್ತೆ, ಅದು ಹಣ ಬರತ್ತೇನೂ ಕೂಡ. ಸೊ ನಿಮಗೆ ಕ್ಲಾರಿಟಿ ಸಿಕ್ಕಿದೆ ಅಂತ ಅನ್ಕೋತೀನಿ. ಏನೇ ಕನ್ಫ್ಯೂಷನ್ ಇದ್ರೂ ಸಹಿತ ಇಲ್ಲಿ ನನಗೆ ಕಮೆಂಟ್ ಮುಖಾಂತರ ತಿಳಿಸಿದ್ರೆ ನಾನು ರಿಪ್ಲೈ ಮಾಡಿ ತಿಳಿಸ್ಕೊಡ್ತೀನಿ, ಅಥವಾ Instagram ಲಿಂಕು ಡಿಸ್ಕ್ರಿಪ್ಷನ್ ಇರುತ್ತೆ, ಅಲ್ಲಿಂದ ನನಗೆ ಡೈರೆಕ್ಟಾಗಿ ಮೆಸೇಜ್ ಮಾಡಿ ತಿಳಿಸಿ, ಅಲ್ಲಿಂದ ನಿಮಗೆ ಸಪ್ರೇಟಾಗಿ ಮೆಸೇಜ್ ಮಾಡಿ ತಿಳಿಸ್ಕೊಡ್ತೀನಿ. ಇದ್ರ ಬಗ್ಗೆ ನಿಮಗೆ ಕ್ಲಾರಿಟಿ ಸಿಕ್ಕಿದ್ದೆ. ಆದರೆ ಈಗ ಒಂದು ಪಿ ಎಂ ಕಿಸಾನ್ ಸಮ್ಮಾನ ನಿಧಿ ಬಗ್ಗೆ ಒಂದು ಸ್ವಲ್ಪ ನಿಮಗೆ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ, ಅಪ್ಡೇಟ್ ಬಂದಿರುವಂಥದ್ದು. ಇಲ್ಲಿ ನೋಡಿ, ಸಾಕಷ್ಟು ಫಲಾನುಭವಿಗಳು ಕೂಡ ಕಮೆಂಟ್ ಮಾಡ್ತಾ ಇದ್ರು ಪಿ ಎಂ ಕಿಸಾನ್ ಸಮ್ಮಾನ ನಿಧಿ ಯಾಕಂದ್ರೆ ಹತ್ತಿರ ಬತ್ತಲ್ವಾ, ಹದಿನೆಂಟನೇ ಕಂತಿನ ಹಣ ಕೂಡ ರಿಲೀಸ್ ಮಾಡ್ತಾರಾ ಅನ್ನುವಂಥದ್ದು ಕೇಳ್ತಾ ಇದ್ರು. ಯಾಕಂದ್ರೆ ಜೂನ್ನಲ್ಲಿ ರಿಲೀಸ್ ಮಾಡಿದ್ರು, ಈಗ ಜುಲೈನೂ ಹೋಯ್ತು, ಆಗಸ್ಟ್ ಮುಗಿತಾ ಬತ್ತು, ಇನ್ನು ಸೆಪ್ಟೆಂಬರಲ್ಲಿ ಕೊನೆಯ ಒಂದು ಸೆಪ್ಟೆಂಬರ್ ಕೊನೆಯ ವಾರದಲ್ಲಿ ನಿಮಗೆ ಈಗಲೇ ಹೇಳ್ಬಿಡ್ತಾ ಇದ್ದೀನಿ ಕೇಳಿ, ಇಲ್ಲಿ ಸೆಪ್ಟೆಂಬರ್ನ ಕೊನೆಯ ವಾರದಲ್ಲಿ ಈ ಒಂದು ಪಿ ಎಂ ಕಿಸಾನ್ ಸಮ್ಮಾನ ನಿಧಿ ಹದಿನೆಂಟನೇ ಕಂತಿನ ಹಣ ಬಿಡುಗಡೆ ಮಾಡ್ತಾ ಇದ್ದಾರೆ. ಎಷ್ಟು ಒಂಬತ್ತು ಕೋಟಿಗಿಂತ ಹೆಚ್ಚಿನ ರೈತರಿಗೆ ಹಣ ರಿಲೀಸ್ ಮಾಡೋರಿದ್ದಾರೆ. ಈಗಾಗಲೇ ಹೋದ ಒಂದು ಹದಿನೇಳನೇ ಕಂತಿನ ಹಣ ಕೂಡ ಹದಿನೇಳು ಪಾಯಿಂಟ್ ಮೂವತ್ತು ಕೋಟಿ ಫಲಾನುಭವಿಗಳಿಗೆ ಹಣ ರಿಲೀಸ್ ಮಾಡಿರುವಂಥದ್ದು. ಸೊ ಯಾರು ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸಿಲ್ಲ ನೋಡಿ, ಸೊ ನಿಮ್ಮೆಲ್ಲರನ್ನೂ ಕೂಡ ಅಮೌಂಟ್ ನಿಮಗೆ ಬರೋದಿಲ್ಲ, ಈಗಲೇ ಹೇಳ್ತಾ ಇದ್ದೀನಿ. ರೈತರು ಯಾರಿದ್ದೀರಾ, ಯಾರು ನೋಡ್ತಾ ಇದ್ದೀರಾ ವಿಡಿಯೋನ, ಇಲ್ಲಿ ಪಿ ಎಂ ಕಿಸಾನ್ ಸಮ್ಮಾನ್ ನಿಧಿ ನಿಮಗೆ ಹಣ ಬರಬೇಕಪ್ಪ ಅಂದರೆ, ಬರ ಪರಿಹಾರ ಹಣ ಬರಬೇಕಂದ್ರೆ, ಬೆಳೆ ಪರಿಹಾರ ಹಣ ಬರಬೇಕಂದ್ರೆ, ಏನೇ ನಿಮಗೆ ಸಬ್ಸಿಡಿ ಮುಖಾಂತರ ಹಣ ನಿಮಗೆ ಆ ಬಡ್ಡಿ ಇರುವಂತಹ ಒಂದು ಕಡಿಮೆ ಸಬ್ಸಿಡಿ ಮುಖಾಂತರ ನಿಮಗೆ ಹಣವನ್ನು ಕೊಡ್ತಿರ್ತಾರೆ. ಸೊ ಅಂಥವ್ರಿಗೆಲ್ಲರಿಗೂ ಕೂಡ ನಿಮಗೆ ಹಣ ಬರಬೇಕಪ್ಪ ಅಂದರೆ ನೀವು ಪಹಣಿಗೆ ಆಧಾರ್ ಕಾರ್ಡನ್ನು ಲಿಂಕ್ ಮಾಡಿಸ್ಲೇಬೇಕಂತ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಸೊ ಸರ್ಕಾರ ಹೇಳಿ ಬಿಡಲಿ ಅಂತ ತಲೆ ಕೆಡಿಸ್ಕೋಬೇಡಿ, ನಿಮ್ಮ ವೈಯಕ್ತಿಕ ವಿಚಾರಕ್ಕಾಗಿ ಕೂಡ ನೀವು ಪಹಣಿಯನ್ನು ಲಿಂಕ್ ಮಾಡಿಸ್ಲೇಬೇಕಾಗತ್ತೆ. ಯಾಕಂದರೆ ನಿಮ್ಮ ಒಂದು ಆಸ್ತಿ ಪಾಸ್ತಿಗಳನ್ನು ಪ್ರೊಟೆಕ್ಟ್ ಆಗಿ ನೀವೇ ಇಟ್ಕೋಬೇಕು, ಮತ್ತೆ ಯಾರು ಬಂದಲ್ಲಿ ಪ್ರೊಟೆಕ್ಟ್ ಮಾಡಲ್ಲ. ನಿಮ್ಮ ಆಸ್ತಿ ಪಾಸ್ತಿಗಳನ್ನು ನೀವೇ ಎಚ್ಚೆತ್ತುಕೊಂಡು ನಿಮ್ಮ ಆಸ್ತಿಗಳಿಗೆ ನೀವೇ ಹಕ್ದಾರರಾಗಿ ಇರಬೇಕಂದ್ರೆ ನೀವು ಪ್ರೊಟೆಕ್ಟಾಗಿ ಆ ಒಂದು ಎಲ್ಲಕ್ಕೂ ಒಂದಕ್ಕೊಂದು ಡಾಕ್ಯುಮೆಂಟ್ಸ್ಗಳು ಲಿಂಕ್ ಇರಬೇಕಲ್ವಾ. ಸೊ ಅದಕ್ಕೋಸ್ಕರ ಲಿಂಕ್ ಮಾಡಿಸ್ಕೊಳ್ಳಿ, ಎಲ್ಲಕ್ಕೂ ಒಂದಕ್ಕೊಂದೊಂದು ಲಿಂಕ್ ಇದ್ದರೆ ನಿಮಗೆ ಏನೂ ಪ್ರಾಬ್ಲಮ್ ಆಗಲ್ಲ. ಈ ರೀತಿಯಾಗಿಯೂ ಕೂಡ ಸಾಕಷ್ಟು ಪ್ರಕರಣಗಳು ದಾಖಲೆ ಆಗಿದ್ದಾವೆ ಪೊಲೀಸ್ ಸ್ಟೇಷನ್ಗಳಲ್ಲಿ, ಕೋರ್ಟ್ ಕಚೇರಿ ಅಂತ ಅಲೆಯೋದು ಯಾರು ಹೇಳಿದ್ದಾರೆ ನೋಡಿ. ಸಾಕಷ್ಟು ಈಗಾಗಲೇ ಅಂತಹ ಒಂದು ಪ್ರಕರಣಗಳು ದಾಖಲೆ ಆಗಿರುವಂತಹ ಕಾರಣಕ್ಕಾಗಿ ಕೃಷ್ಣ ಬೈರೇಗೌಡ ಅವರು ಕೂಡ ಇದೊಂದು ಸ್ಪಷ್ಟನೆಯನ್ನು ಕೊಟ್ಟಿರುವಂಥದ್ದು. ಸೊ ಆದಷ್ಟು ಎಲ್ಲರೂ ಕೂಡ ಕೇಂದ್ರ ಸರ್ಕಾರದಿಂದ ಮಾಹಿತಿ ಬಂದಿರುವಂಥದ್ದು, ಎಲ್ಲರೂ ಕೂಡ ಈ ಒಂದು ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸಿ ಅಂತ ಹೇಳಿದ್ದಾರೆ. ಲಿಂಕ್ ಮಾಡಿಸಿದರೆ ಈ ಒಂದು ಹದಿನೆಂಟನೇ ಕಂತಿನ ಹಣ ಆಲ್ಮೋಸ್ಟ್ ಎಲ್ಲರ ಖಾತೆಗೆ ಜಮಾ ಆಗತ್ತೆ. ಇಲ್ಲಿ ನೋಡಿ, ಒಂಬತ್ತು ಪಾಯಿಂಟ್ ಮೂವತ್ತು ಕೋಟಿ ಟೋಟಲ್ ಆಗಿ ಹನ್ನೊಂದು ಕೋಟಿಗಿಂತ ಹೆಚ್ಚಿನ ಫಲಾನುಭವಿಗಳಿದ್ರು. ಅಲ್ಲಿ ಬರೀ ಒಂಬತ್ತು ಪಾಯಿಂಟ್ ಮೂವತ್ತು ಕೋಟಿ ಫಲಾನುಭವಿಗಳಿಗೆ ಹಣ ಜಮಾ ಆಗಿರುವಂಥದ್ದು. ಕಾರಣ ಇದೆ, ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸಿಲ್ಲ, ಅದಕ್ಕೋಸ್ಕರ ಕಡಿಮೆ ಫಲಾನುಭವಿಗಳಿಗೆ ಜಮಾ ಆಗಿದೆ. ಒಂದು ಕೋಟಿ ಎರಡು ಕೋಟಿ ಫಲಾನುಭವಿಗಳು ಇಲ್ಲಿ ಒಂದು ಒಂದು ಏನಿದು ಪಿ ಎಂ ಕಿಸಾನ್ ಯೋಜನೆಯಲ್ಲಿ ಹಣನೇ ಪಡೆದಿಲ್ಲ ಹೋದ ಒಂದು ಹದಿನೇಳನೇ ಕಂತಿನಲ್ಲಿ. ಸೊ ಪಹಣಿಗೆ ಆಧಾರ್ ಕಾರ್ಡು ಲಿಂಕ್ ಮಾಡಿಸ್ಕೊಳ್ಳಿ. ಎಲ್ಲಿ ಮಾಡಿಸ್ಬೇಕು ಅನ್ನುವಂಥದ್ದು ಹೇಳೋದಾದರೆ ನಿಮ್ಮ ಒಂದು ಗ್ರಾಮ ಪಂಚಾಯತಿಯಲ್ಲಿರುವಂತಹ ಗ್ರಾಮ ಲೆಕ್ಕಾಧಿಕಾರಿಗಳ ಹತ್ರ ಹೋಗಿ ಒಂದು ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೋಬಹುದು ವೀಕ್ಷಕರೇ. ಸೊ ಕ್ಲಾರಿಟಿ ಸಿಕ್ಕಿದೆ ಅಂತ ಅನ್ಕೋತಾನೆ. ಈ ಒಂದು ಪಿ ಎಂ ಕಿಸಾನ್ ಯೋಜನೆ ಇದು ಒಂದು ಮುಂದಿನ ತಿಂಗಳದ ಒಂದು ಸೆಪ್ಟೆಂಬರ್ನ ಒಂದು ಕೊನೆಯ ವಾರದಲ್ಲಿ ಅಥವಾ ಮೂರನೇ ವೀಕ್ದಲ್ಲಿ ಜಮಾ ಆಗುವಂತಹ ಚಾನ್ಸ್ ಇದೆ ಅಂತ ಒಂದು ಸ್ಪಷ್ಟನೆ ಹೇಳಿಕೆ ಬಂದಿರುವಂಥದ್ದು. ಅದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡಿದ್ದೀನಿ, ಕ್ಲಾರಿಟಿ ಸಿಕ್ಕಿದೆ ಅಂತ ಅನ್ಕೋತೇನೆ. ಹಾಗಾದರೆ ಈ ಒಂದು ಇಪ್ಪತ್ತೆರಡು ಜಿಲ್ಲೆಗಳನ್ನು ನಾವು ತಿಳ್ಕೊಳ್ಳೋಣವಾ? ಸೊ ಒಂದೊಂದಾಗಿ ನೋಡ್ತಾ ಹೋಗಿ ಯಾವ ಜಿಲ್ಲೆಗಳಿದ್ದಾವೆ, ಆ ಒಂದು ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿರ್ಬೋದಲ್ವಾ. ಸೊ ನೋಡಿ, ಹಾಸನ, ಗದಗ, ಬಳ್ಳಾರಿ, ಕಲಬುರಗಿ, ವಿಜಯನಗರ, ಧಾರವಾಡ, ಯಾದಗಿರಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ದಾವಣಗೆರೆ, ಉಡುಪಿ, ತುಮಕೂರು, ಚಿತ್ರದುರ್ಗ, ಚಿಕ್ಕಮಗಳೂರು, ಶಿವಮೊಗ್ಗ, ರಾಯಚೂರು, ಚಿಕ್ಕಬಳ್ಳಾಪುರ, ಚಾಮರಾಜನಗರ, ಮೈಸೂರು, ವಿಜಯಪುರ, ಬೀದರ್ ಹಾಗೂ ಮಂಡ್ಯ ಇಷ್ಟು ಜಿಲ್ಲೆಗಳಿಗೆ ಹಣ ರಿಲೀಸ್ ಆಗ್ತಾ ಇದೆ. ಈ ಒಂದು ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿದ್ರೆ ನಿಮ್ಮ ಖಾತೆಗೂ ಕೂಡ ಹಣ ಜಮಾ ಆಗುವಂತಹ ಚಾನ್ಸ್ ಇದೆ. ಅಂದರೆ ಎಲ್ಲರಿಗೂ ಕೂಡ ಒಟ್ಟಿಗೆ ಜಮಾ ಆಗಲ್ಲ. ನಿಮ್ಮ ಜಿಲ್ಲೆಯಲ್ಲಿ ಕೆಲವೊಂದಿಷ್ಟು ಫಲಾನುಭವಿಗಳನ್ನು ಆಯ್ಕೆ ಮಾಡಿಕೊಂಡು ಅಲ್ಲಿರುವಂತಹ ಫಲಾನುಭವಿಗಳಿಗೆ ಹಣ ಜಮಾ ಮಾಡಿ ಗ್ರಾಮಗಳನ್ನು ಆಯ್ಕೆ ಮಾಡ್ಕೋತಾರೆ, ಗ್ರಾಮಗಳ ಮುಖಾಂತರ ಹಣವನ್ನು ಜಮಾ ಮಾಡ್ತಾರೆ. ಸೊ ಜಮಾ ಮಾಡಿ ನೆಕ್ಸ್ಟು ಮತ್ತೆ ಬೇರೆ ಬೇರೆ ತಾಲೂಕುಗಳಲ್ಲಿರುವಂತಹ ಒಂದು ಗ್ರಾಮದಲ್ಲಿರುವಂತಹ ಫಲಾನುಭವಿಗಳಿಗೆ ಹಣ ಈ ರೀತಿಯಾಗಿ ಸ್ಟೆಪ್ ಬೈ ಸ್ಟೆಪ್ಪು ಹಂತವಾಗಿ ಜಮಾ ಮಾಡ್ತಾ ಬರ್ತಾರೆ. ಎಲ್ಲರಿಗೆ ಒಟ್ಟಿಗೆ ಜಮಾ ಮಾಡ್ತಾರೆ. ಈಗಾಗಲೇ ಒಂದು ಎರಡು ತಿಂಗಳಾಯಿತು ಹೇಳ್ತಾನೆ ಬರ್ತಾ ಇದ್ದಾರೆ, ತಾಂತ್ರಿಕ ದೋಷ, ಸರ್ವರ್ ಇಶ್ಯೂ, ಟೆಕ್ನಿಕಲ್ ಇಶ್ಯೂ ಆಗುತ್ತೆ ಅಂತ ಹೇಳ್ತಾನೆ ಇದ್ದಾರೆ. ಮತ್ತು ಈಗೂ ಕೂಡ ಅದನ್ನೇ ರೀಸನ್ ಒಗಿತಾರೆ ನೋಡಿ. ಸೊ ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ಆದರೂ ಜಮಾ ಮಾಡಲಿ, ಆದರೆ ಎಲ್ಲರ ಖಾತೆಗೆ ಹಂತ ಹಂತವಾಗಿ ಜಮಾ ಮಾಡ್ತಾ ಬರಲಿ, ಆದರೆ ಹಂಡ್ರೆಡ್ ಪರ್ಸೆಂಟ್ ಡೆಫಿನೆಟ್ಲಿ ಜಮಾ ಮಾಡಲಿ ಅಂತ ಅನ್ನುವಂಥದ್ದು ನಮ್ಮ ಒಂದು ಧ್ಯೇಯ ಆಗಿರುತ್ತೆ. ಸೊ ಇದ್ರ ಬಗ್ಗೆ ಎಲ್ಲನೂ ಕೂಡ ಕ್ಲಿಯರಾಗಿ ತಿಳಿಸ್ಕೊಟ್ಟಿದ್ದೀನಿ. ಸೊ ಯಾರಿಗೆ ಹನ್ ಒಂದು ನಿಮಗೆ ಹನ್ನೊಂದನೇ ಕಂತು ಜಮಾ ಆಗಿದ್ರೆ, ಹನ್ನೆರಡನೇ ಕಂತು ಜಮಾ ಆಗಿದ್ರೆ ಕೆಳಗಡೆ ಡಿಸ್ಕ್ ಒಂದು ಕಮೆಂಟ್ ಮಾಡ್ತಾ ಇದ್ರೆ, ನೀವು ಕಮೆಂಟ್ ನೀವು ಮಾಡೋದಾದರೆ ನಿಮ್ಮ ಮನಸ್ಸಿದ್ರೆ ನಮಗೆ ಹನ್ನೊಂದನೇ ಕಂತಿನ ಹಣ ಜಮಾ ಆಗಿದೆ ಈ ಜಿಲ್ಲೆದವರು, ನಾವು ಹನ್ನೆರಡನೇ ಕಂತಿನ ಹಣ ಜಮಾ ಆಗಿದೆ ನಾವು ಈ ಜಿಲ್ಲೆದವರು ಅಂತ ಕಮೆಂಟ್ ಮಾಡಿ. ದಯವಿಟ್ಟು ಹನ್ನೆರಡನೇ ಕಂತಿನ ಹಣ ಜಮಾ ಆಗಿದೆ, ಹನ್ನೊಂದನೇ ಕಂತಿನ ಹಣ ಜಮಾ ಆಗಿದೆ ಅದನ್ನು ನಮಗೆ ತಿಳಿಸಿ. ಯಾಕಂದರೆ ಕ್ಲಾರಿಟಿ ಸಿಗುತ್ತೆ ನಮಗೂ ಕೂಡ, ಹೌದಲ್ವಾ? ಅದ್ರ ಬಗ್ಗೆ ಕ್ಲಾರಿಟಿ ಸಿಕ್ಕಿದ್ರೆ ನಮಗೂ ಕೂಡ ಗೊತ್ತಾಗುತ್ತೆ ಯಾರಿಗೆ ಎಷ್ಟು ಹಣ ಜಮಾ ಆಗುತ್ತೆ ಅಂತ. ಸೊ ಇದಿಷ್ಟು ಮಾಹಿತಿ ಕ್ಲಾರಿಟಿ ಸಿಕ್ಕಿದೆ. ಆದರೆ ಈ ಮಾಹಿತಿ ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಈ ಮಾಹಿತಿ ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಒಂದಿಗೆ ಸಿಗೋಣ. ಸೊ ಅಲ್ಲಿ ತನಕ ಬಾಯ್ ಬೈ, ಟೇಕ್ ಫ್ರೆಂಡ್ಸ್.